ಸ್ನೇಹಿತರೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಎರಡು ವರ್ಷದ ಹಿಂದೆ ಒಂದು ಪುಸ್ತಕ ಪ್ರಕಾಶನ ಶುರು ಮಾಡುವುದು ಹೇಗೆ, how to start a book publication ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ಸಾಕಷ್ಟು ಜನ ಕಮೆಂಟ್ ಮಾಡಿ ನಿಮ್ಮ ಒಂದು ಡೌಟ್ಗಳನ್ನ ಕೈಲಿಡ್ತೀರಾ. ಸೊ ಅದಕ್ಕೆ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾಯಿದ್ದೀನಿ. ಇತ್ತೀ ಇತ್ತೀಚೆಗೆ ಕೆಲವರು ವಾಟ್ಸಪ್ ಕೂಡ ಮಾಡಿದ್ರಿ. ಸೊ ಇದು ಪುಸ್ತಕ ಪ್ರಕಾಶನ, ಕನ್ನಡ ಪುಸ್ತಕ ಪ್ರಕಾಶನಕ್ಕೆ ಸಂಬಂಧಪಟ್ಟ ವಿಷಯಗಳಾದ್ದರಿಂದ ಬಂದಿರುವ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೊಡ್ತಾ ಇದ್ದೇನೆ ಈ ವಿಡಿಯೋದಲ್ಲಿ. ಕಡೆ ತನಕ ನೋಡಿ ವಿಡಿಯೋ ಅಂತ ಹೇಳ್ತಾ, ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು, ಕಾಮೆಂಟ್ ಮಾಡೋದು ಮತ್ತು ನಿಮ್ಮ ಸರ್ಕಲಲ್ಲಿ ಶೇರ್ ಮಾಡೋದು ಕೂಡ ಮಾಡಿ, ಎಲ್ಲ ಉಚಿತವಾಗಿರುತ್ತೆ. ಸೊ ಇಲ್ಲಿ ಒಂದು ಕೆ ಟಿ ಗದ್ರಿ ಅನ್ನೋರು ಒಂದು ಪದೇ ಪದೇ ಕೇಳಿದ್ದಾರೆ ಈ ಪ್ರಶ್ನೆ, ಕವನ ಸಂಕಲನಗಳನ್ನ ಪ್ರಕಟ ಮಾಡೋದು ಹೇಗೆ, ಯಾರು ಪ್ರಕಟ ಮಾಡ್ತಾರೆ ಅನ್ನುವ ರೀತಿಯಲ್ಲಿ. ಈಗ ಕವನ ಸಂಕಲನಗಳು, ಈಗ ನಾವು ಕವಿಗೋಷ್ಠಿಗಳಲ್ಲಿ ನೋಡಿರ್ತೀವಿ, ನಮ್ಮ ಕವನವನ್ನು ನಾವು ವಾಚಿಸ್ತೀವಿ, ಆದರೆ ಕೇಳೋರು ಯಾರೂ ಇರೋದೇ ಇಲ್ಲ. ಈ ಎಲ್ಲ ಕವಿಗೋಷ್ಠಿಗಳ ಒಂದು ರೆಗ್ಯುಲರ್ ಫೆನಾಮಿನನ್ ಆಗೋಗ್ಬಿಟ್ಟಿದೆ. ಸೊ ಅಂದರೆ ಅದೇ ರೀತಿ ಕವನ ಸಂಕಲನಗಳನ್ನ ಪ್ರಕಟ ಮಾಡ್ಬೋದು ಎಲ್ಲ ಪುಸ್ತಕಗಳಂತೆ, ಆದರೆ ಓದೋರು ಯಾರು, ಯಾರು ಕೊಂಡು ಓದ್ತಾ ಇಲ್ಲ. ಸೊ ಇದು ಸಮಸ್ಯೆ. ಹಾಗಾಗಿ ಕವನ ಸಂಕಲನಗಳನ್ನ ಯಾರು ಪ್ರಕಟ ಮಾಡಲಿಕ್ಕೆ ಮುಂದೆ ಬರ್ತಿಲ್ಲ. ಸೊ ನಿಮ್ಮಲ್ಲಿ ಹಣ ಇದ್ದರೆ ನೀವೇ ಸ್ವಂತ ಪ್ರಕಟ ಮಾಡ್ಕೋಬೋದು. ಸೊ ಸಂದೀಪ್ ನಾಯಕ್ ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ, ಸೊ ಪ್ರಿಂಟ್ ಮಾಡೋಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ. ಸೊ ಒಂದು ಪುಸ್ತಕ ಅಂದರೆ ಎಷ್ಟು ಪುಟಗಳಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕವರ್ ಪೇಜಿಗೆ ಇಷ್ಟು, ಇನ್ನರ್ ಪೇಜಸ್ ಡಿಸೈನ್ ಮಾಡೋಕ್ಕಿಷ್ಟು, ಪ್ರೂಫ್ ನೋಡಬೇಕಿದ್ರೆ ಅದಕ್ಕೊಂದಿಷ್ಟು, ಮತ್ತು ಇಷ್ಟು ಪ್ರತಿಗಳನ್ನ ಈಗ ಪ್ರಿಂಟ್ ಆನ್ ಡಿಮ್ಯಾಂಡ್ ಬಂದಿರೋದ್ರಿಂದ ನೂರು ಪ್ರತಿಗಳು ಬೇಕಾದರೂ ಮಾಡ್ಕೋಬೋದು. ಒಂದು ಅಂದಾಜು ಹೇಳ್ತೀನಿ ನಾನು. ಸೊ ನೂರು ಪುಟಗಳ ಒಂದು ಪುಸ್ತಕ ಇದ್ದರೆ ನೂರು ಪ್ರತಿಗಳು ಬೇಕು ನಮಗೆ ಅಂತ ಅಂದರೆ, ಸೊ ಅಲ್ಲಿ ಅಪ್ರಾಕ್ಸಿಮೇಟ್ಲಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ. ನೀವು ಯಾವ ಡಿಸೈನರ್ ಹತ್ರ ಪುಸ್ತಕವನ್ನು inner page, cover page design ಮಾಡಿಸ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಒಂದು ಹನ್ನೆರಡು ಸಾವಿರ ರೂಪಾಯಿ ತನಕ ನೂರು ಪ್ರತಿಗೆ. ಸೊ ಅದು ನೀವು ಬಿಗಿನಿಂಗಲ್ಲಿ, ಆಮೇಲೆ ನೀವು ಅದೇನೇ ಒಂದು ಫೈಲ್ ಇಟ್ಕೊಂಡಿದ್ರೆ ಪದೇ ಪದೇ ಪ್ರಿಂಟ್ ಮಾಡೋದಕ್ಕೆ ನಿಮಗೆ ಹೆಚ್ಚೇನು ಖರ್ಚಾಗೋದಿಲ್ಲ. ಆ ಪ್ರಿಂಟಿಂಗ್ ಕಾಸ್ಟೇ ಒಂದು ತೊಗೊಂಡ್ರೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ನೂರು ಪ್ರತಿಗೆ ಖರ್ಚಾಗ್ಬೋದು ಇವತ್ತು ಪ್ರಿಂಟ್ ಆ್ಯಂಡ್ ಡಿಮ್ಯಾಂಡ್ ಟೆಕ್ನಾಲಜಿನಲ್ಲಿ. ಸ್ವಲ್ಪ ಜಿ ಎಸ್ ಟಿ ಎಲ್ಲ ಸೇರಿರೋದು ಮತ್ತು ಪೇಪರ್ ಕಾಸ್ಟ್ ಜಾಸ್ತಿ ಇರೋದ್ರಿಂದ ಐದೂವರೆ ಆರು ಸಾವಿರ ತನಕ ನೂರು ಪುಟಗಳ ಪುಸ್ತಕ ಪ್ರಿಂಟ್ ಆಗೋ ಒಂದು ಚಾನ್ಸಸ್ ಇರುತ್ತೆ. ಸೊ ಉಮೇಶ್ ಚಂದ್ರ ಗೌಡ ಅನ್ನೋರು ಕೇಳ್ತಿದ್ದಾರೆ, ಹೇಳಿದ್ದಾರೆ ಲೇಖಕ ಲೇಖಕನಾಗಿಯೇ ಇರಬೇಕು. ಸೊ ಪ್ರಕಾಶಕನ ಹಣಕಾಸಿನ ಒಂದು ಇದು ಮುಟ್ಟಿದ್ರೆ ಅವನ ಒಂದು ಕ್ರಿಯೇಟಿವಿಟಿಗೆ ತೊಂದರೆ ಆಗುತ್ತಲ್ವ ಅನ್ನೋದು, ಅದನ್ನು ನಾನು ಒಪ್ತೀನಿ. ಅದೇ ಕಾರಣದಿಂದ ನಾನು ಸಾಹಿತಿಯಾಗೆ ಉಳ್ಕೊಳ್ಳೋಕೆ ಇಷ್ಟಪಟ್ಟಿದ್ದೆ. ಆದರೆ ಯಾರು ಪ್ರಕಾಶಕರು ಸಿಗ್ದಲೇ ಅನಿವಾರ್ಯವಾಗಿ ನೂರಾರು ಜನ ಸಾಹಿತಿಗಳು ಲೇಖಕ ಪ್ರಕಾಶಕರಾಗ್ಬಿಟ್ಟಿದ್ದಾರೆ. ಸೊ ಪ್ರಕಾಶನ ಆ ಕಷ್ಟ ಸುಖನ ನೀವು ಅನುಭವಿಸೋಕೆ ಕೂಡ ಸಿದ್ಧ ಇರಬೇಕಾಗತ್ತೆ. ಬೈ ಆ ಫಾರ್ಚುನೇಟಾಗಿ ನಿಮ್ಗೆ ಯಾರಾದರೂ ಅದೃಷ್ಟದಿಂದ ನಿಮಗೆ ಪ್ರಕಾಶಕರು ಸಿಕ್ಕಿದ್ರೆ ಖಂಡಿತ ನೀವು ಅದೃಷ್ಟವಂತರು. ಸಿಗಲಿಲ್ಲ ಅಂದರೆ ನೀವೇ ಪ್ರಕಾಶನ ಮಾಡಬೇಕಿರೋದು ಅನಿವಾರ್ಯ ಆಗೋಗುತ್ತೆ. ಸೊ ಅದನ್ನು ಎಲ್ಲ ಪ್ರೋಸ್ ಆ್ಯಂಡ್ ಕಾನ್ಸನ್ನು ನೀವು ಎದುರಿಸೋಕ್ಕೆ ರೆಡಿ ಇರಬೇಕಾಗತ್ತೆ. ಏನು ಮಾಡೋಕ್ಕಾಗಲ್ಲ. ಕನ್ನಡದಲ್ಲಂತೂ ಕುವೆಂಪು ಅವರಿಂದ ಹಿಡಿದು ಇದುವರೆಗೂ ಸಾಕಷ್ಟು ಜನಗಳು, ಕುವೆಂಪು ಅವರು ಕೂಡ ಅವರ ಸ್ವಂತ ಪ್ರಕಾಶನ ಹೊಂದಿದ್ರು. ಸೊ ಈಗ ನಾವು ನಾನು ಕೂಡ ನನ್ನ ಸ್ವಂತ ಪ್ರಕಾಶನ ಇದ್ದಿದ್ದಕ್ಕೆ ಇದುವರೆಗೂ ಒಂದು ಏಳೆಂಟು ಪುಸ್ತಕಗಳನ್ನ ನಂದೇ ಪ್ರಕಟ ಮಾಡೋಕ್ಕಾಯಿತು, ಬೇರೆಯವ್ರದ್ದು ಕೂಡ ಮಾಡಿಕೊಟ್ಟಿದ್ದೀವಿ. ಶಂಕರ ಅಂಕನ ಶೆಟ್ಟಿಪುರ, ಚಾಮರಾಜನಗರ ಕವಿ ಇವರು. ಸೊ ಇವರೊಂದು ಪ್ರಶ್ನೆ ಕೇಳಿದ್ದಾರೆ, ನಂಬರ್ ಕೇಳಿದ್ದಾರೆ. ಅವರಾಗಲೇ ಹಲವಾರು ಪುಸ್ತಕಗಳನ್ನ ಪ್ರಕಟ ಮಾಡಿದ್ದೀನಿ ಅಂತ. ನನ್ನ ನಂಬರ್ ನಾನು ಕೊಡ್ತೇನೆ, ಆದರೆ ವಾಟ್ಸಪ್ ಮಾತ್ರ ಮಾಡಿ. Double nine eight double six nine two three four two, double nine eight double six nine two three four two. ದಯವಿಟ್ಟು ಕಾಲ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಾನು ನಂಬರ್ ಹಿಂದೆ ಎಲ್ಲ ಕೊಟ್ಟು ನೋಡಿದ್ದೀನಿ. ಸರಿ ರಾತ್ರಿಯಲ್ಲಿ ಕಾಲ್ ಮಾಡ್ತೀರಾ, ಸೊ ನಾವು ಯಾವಾಗ ನಿಮ್ಮ ಹತ್ರ ಮಾತಾಡಬೇಕು? ಸೊ ಹಂಗಾಗಿ ವಾಟ್ಸಪ್ ಮಾಡಿ, ಏನೇ ಇದ್ರೂ ನಾನು ಫ್ರೀ ಆದಾಗ ನಾನೇ ಮಾತಾಡ್ತೀನಿ, ಅಥವಾ ನಿಮ್ಮ ಜೊತೆ ನಾನು ಕಾಲ್ ಮಾಡಿ ಕೂಡ ಮಾತಾಡ್ತೀನಿ. ರಾಘವೇಂದ್ರ ಅವರು ಕೇಳಿದ್ದಾರೆ, ಹಣ ಇಲ್ಲ ಸರ್, ಪಬ್ಲಿಷ್ ಮಾಡೋದು ಹೇಗೆ ಅಂತ. ಸೊ ಹಣ ಇರಲೇಬೇಕು ಅಂತಿಲ್ಲ ಪಬ್ಲಿಷಿಂಗ್ ಮಾಡಬೇಕಂದ್ರೆ. ನಿಮ್ಮ ಕೃತಿ ಏನಿರುತ್ತೆ, ಸೊ ಅದು ತುಂಬ ಚೆನ್ನಾಗಿತ್ತಂದರೆ ಪಬ್ಲಿಷರ್ಗಳು ನಿಮ್ಮ ಪುಸ್ತಕಕ್ಕೆ ಆಯ್ಕೆ ಮಾಡಿಕೊಂಡು ಅದನ್ನು ಪ್ರಕಟ ಮಾಡಿ ನಿಮಗೆ ಗೌರವ ಪ್ರತಿಗಳು ಅಥವಾ ಸಂಭಾವನೆ ಕೊಡುವ ಸಾಧ್ಯತೆಗಳು ಕೂಡ ಕನ್ನಡ ಪ್ರಕಾಶನದಲ್ಲಿ ಇದೆ. ಸೊ ನೀವು ಈ ನಿಟ್ಟಿನಲ್ಲಿ ಸ್ವಲ್ಪ ಮುತುವರ್ಜಿಯಿಂದ ಕೆಲಸ ಮಾಡಬೇಕಾಗತ್ತೆ. ನಿಮ್ಮ ಮ್ಯಾನುಸ್ಕ್ರಿಪ್ಟ್ ಏನಿರುತ್ತೆ ಹಸ್ತಪ್ರತಿ ಅದನ್ನು ರೆಡಿ ಮಾಡಿಕೊಂಡು ಭಾಳಷ್ಟು ಜನ ಪ್ರಕಾಶಕರನ್ನ ನೀವು ಸಂಪರ್ಕ ಮಾಡಿ. ಸೊ ಭಾಳಷ್ಟು ಜನ ಕಾಲ್ ಮಾಡ್ತಿರ್ತಾರೆ, ಸೋಷಿಯಲ್ ಮೀಡ್ಯಾದಲ್ಲಿ ಆಕ್ಟಿವ್ ಆಗಿರಿ, ಪತ್ರಿಕೆಗಳಲ್ಲಿ ಬರ್ತಾ ಇರುತ್ತೆ, ಸೊ ನೋಡ್ತಾ ಇರಿ. ಸೊ ಹಣ ಇಲ್ಲ ಅಂದರೆ ಪಬ್ಲಿಷ್ ಮಾಡೋಕ್ಕಾಗಲ್ಲ, ಅದನ್ನು ನಾನು ಒಪ್ಕೊಳ್ತೀನಿ. ನೀವು ಬರೆಯೋದು ಸೃಜನಶೀಲ ಪ್ರಕ್ರಿಯೆ, ನಿಮ್ಮ ಮೆದುಳಿನಿಂದ ಬರೀತೀರ, ನಿಮ್ಮ creativity. But when it comes to book as a ಒಂದು ಪ್ರಾಡಕ್ಟ್ ಆಗಿ ಬರಬೇಕು ಅಂದಾಗ ಕ್ವೈಟ್ ನ್ಯಾಚುರಲಿ ಅದಕ್ಕೆ ಹಣ ನೀವು ತೊಡಗಿಸ್ಬೇಕಾಗತ್ತೆ. ಸೊ ನಿಮ್ಮ ಹತ್ರ ಹಣ ಇಲ್ಲ ಅಂದರೆ ಪಬ್ಲಿಷರ್ನ ಹುಡುಕಿ. ಸೊ ಪಬ್ಲಿಷರಿಂದ ನಿಮಗೆ ಸಹಾಯ ಆಗ್ಬೋದು. ಯಾವ ಪಬ್ಲಿಷರ್ ಅಂತ ಅದು ನೀವೇ ಯಾವುದಾದ್ರು ಒಂದು ಪುಸ್ತಕದ ಅಂಗಡಿಗೆ ಹೋಗಿ ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ಹುಡುಕೊಂಡು ಟ್ರೈ ಮಾಡಬೇಕು. ಗ್ಯಾರಂಟಿ ಸಿಗ್ತಾರೆ ಅಂತ ಹೇಳಕ್ಕೆ ಬರೋಲ್ಲ, ಬಟ್ ಸಾಕಷ್ಟು ಜನ ಪ್ರಕಾಶಕರು ಬೇರೆಯವರ ಪುಸ್ತಕಗಳನ್ನ ಪ್ರಕಟ ಮಾಡಿಕೊಡೋರು ಜೀವಂತವಾಗಿ ಇದ್ದಾರೆ ಅಂತ ನಾನು ಹೇಳಬಲ್ಲೆ. ಸೊ ಏಳನೇ ತರಗತಿಯ ವಿದ್ಯಾರ್ಥಿಯೊಬ್ಬ ಬಾಳದೀಪ ಅಂತ ಒಂದು ಕವನ ಸಂಕಲನ ಬರ್ದಿದ್ದೀನಿ ಅಂತ ಕಾಮೆಂಟ್ ಮಾಡಿದ್ದಾರೆ. ಭಾಳ ಸಂತೋಷ. ನೀವು ಏಳನೇ ತರಗತಿಗೆ ಇಷ್ಟೆಲ್ಲ ಬರೀತಿರೋದು, ಅದು ಕನ್ನಡದಲ್ಲಿ ಅಂದರೆ ನನಗಂತೂ ವೈಯಕ್ತಿಕವಾಗಿ ಭಾಳ ಖುಷಿ ಇದೆ. ಇದನ್ನು ಮುಂದುವರಿಸಿ, ಸಾಧ್ಯವಾದರೆ ಈಗಲೇ ಪುಸ್ತಕ ಮಾಡೋಕ್ಕೆ ಹೋಗಬೇಡಿ. ಹೈಸ್ಕೂಲಿಗೆ ಬಂದಾಗ ಒಂದು ಒಳ್ಳೆ ಪುಸ್ತಕ ಮಾಡಿ, ಚೆನ್ನಾಗಿ ಬರೆದು ನಿಮ್ಮ ಶಿಕ್ಷಕರಿಗೆ ತೋರಿಸಿ, ಅವರ ಒಂದು ಅಭಿರುಚಿ ತಗೊಂಡು ಅವರ ಒಂದು ಅಭಿಪ್ರಾಯವನ್ನು ತಗೊಂಡು ನಿಮ್ಮ ಊರಿನ ಯಾರಾದರೂ ಫೇಮಸ್ ಈಗಾಗಲೇ ಹೆಸರಾಂತ ಕವಿಗಳು ಸಾಹಿತಿಗಳಿರ್ತಾರೆ, ಅವರನ್ನ ಸಂಪರ್ಕ ಪಡೆದು ನಿಮ್ಮ ಪುಸ್ತಕ ಪ್ರಕಟಿಸಲು ಯೋಗ್ಯವಿದ್ದರೆ ಖಂಡಿತ ಮುಂದುವರಿರಿ. ಚಿಕ್ಕ ಮಕ್ಕಳು ಪುಸ್ತಕ ಬರೆದ್ರೆ ಆ ಪ್ರಕಟ ಮಾಡೋ ಪ್ರಕಾಶಕರು ಕೂಡ ಸಿಗ್ತಾರೆ, ಅಥವಾ ನಿಮ್ಮ ಒಂದು ಫ್ಯಾಮಿಲಿಯಿಂದ ನೀವು ಆ ಪುಸ್ತಕವನ್ನು ಪ್ರಕಟ ಮಾಡೋ ಸಾಹಸ ಕೂಡ ಮಾಡ್ಬೋದು. ಒಳ್ಳೆಯದಾಗಲಿ ನಿಮಗೆ. ಸೊ ಇನ್ನೊಬ್ಬರು ಜನರಲ್ ನಾಲೆಡ್ಜ್ ಪುಸ್ತಕ ಯಾರು ಪ್ರಕಟ ಮಾಡ್ತಾರೆ ಅಂತ ಕೇಳಿದರೆ, ಜನರಲ್ ನಾಲೆಡ್ಜ್ ಪುಸ್ತಕಗಳು ಹೆಸರಾಂತ ಪಬ್ಲಿಕೇಶನ್ಸ್ ಅವ್ರದ್ದು ಪ್ರತಿ ವರ್ಷ ಅವ್ರವ್ರದ್ದೇ ಅಪ್ಡೇಟೆಡ್ ವರ್ಷನ್ಸ್ ತರ್ತಾ ಇರ್ತಾರೆ. ಸೊ ನೀವೊಂದು ಬರ್ದಿದ್ದೀರಾ ಅಂದರೆ ಅದು ತುಂಬ ಹೈ ಲೆವೆಲಲ್ಲಿ ಇರಬೇಕಾಗತ್ತೆ. ಸೊ ನೀವು ಈ ವಾಸನ್ ಪಬ್ಲಿಕೇಶನ್ಸ್ ಅಂತ ಒಂದಿದೆ, ಆ ರೀತಿ ಒಬ್ಬ ಆ ರೀತಿಯ ಒಬ್ಬರು ಪಬ್ಲಿಷರ್ಸ್ಗಳನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಸೊ ಅವ್ರು ನಿಮ್ಮ ಸಹಾಯ ಅಥವಾ ನಿಮ್ಮ ಒಂದು ಜನರಲ್ ನಾಲೆಡ್ಜ್ ಪುಸ್ತಕವನ್ನು ಪ್ರಕಟ ಮಾಡ್ಬೋದು. ಬಟ್ ಎಲ್ಲರೂ ಈ ಕೆಲಸ ಮಾಡೋಕ್ಕಾಗಲ್ಲ, ಅವ್ರದ್ದೇ ಒಂದು ಟೀಮ್ಗಳಲ್ಲಿ ಈ ಕೆಲಸ ಆಗಿರುತ್ತೆ. ಸೊ ಅದನ್ನು ಸ್ವಲ್ಪ, ಯಾಕಂದರೆ ಜನರಲ್ ನಾಲೆಡ್ಜ್ ಅನ್ನೋದು ಪ್ರತಿ ವರ್ಷ ಅಪ್ಡೇಟ್ ಆಗಿರೋ ಒಂದು ಪುಸ್ತಕಗಳು ಬಿಡೋದ್ರಿಂದ ಸ್ವಲ್ಪ ಮುತುವರ್ಜಿಯಿಂದ ನೀವು ಕಾಯಬೇಕಾಗತ್ತೆ. ನೋಡಿ, ನೀವು ವಾಸನ್ ಪಬ್ಲಿಕೇಶನ್ಸ್, ಆ ಸಪ್ನ, ನವ ಕರ್ನಾಟಕ ಈ ಥರ ದೊಡ್ಡ ದೊಡ್ಡ ಪಬ್ಲಿಷರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ನೋಡಿ ಅಂತ ಹೇಳ್ಬೋದು. ಪುಷ್ಪ ಅನ್ನೋರು ಅನುವಾದದ ಬಗ್ಗೆ ಕೇಳಿದ್ದಾರೆ ಇಂಗ್ಲೀಷಿಂದ ಕನ್ನಡಕ್ಕೆ. ಸೊ ಇಂಗ್ಲೀಷ್ ಅಥವಾ ಕನ್ನಡ ಯಾವುದೇ ಭಾಷೆಯ ಒಂದು ಪುಸ್ತಕ ಪ್ರಕಟ ಆಗಬೇಕಂದ್ರೆ ಆ ಒಂದು ಆ ಬರ್ದಿರೋರಿಗೆ ಕಾಪಿರೈಟ್ ಇರುತ್ತೆ ಅವ್ರ ಹೆಸರಲ್ಲೇ. ಈಗ ನಾನು ಬರ್ದಿರೋ Gubbachchi Satish ಅನ್ನೋ ಒಂದು ಪುಸ್ತಕ ನಾನು ಬರೆದಿದ್ರೆ ಅದರ ಹಕ್ಕುದಾರ ನಾನೇ ಆಗಿರ್ತೀನಿ. ನಾನು ಇಂಗ್ಲೀಷಿಗೆ ಯಾರಾದರೂ ಟ್ರಾನ್ಸ್ಲೇಟ್ ಮಾಡ್ತೀವಿ ಅಂದರೆ ನಾವು ಅವರಿಗೆ ಕಾಪಿರೈಟ್ನ ಕೊಡಬೇಕಾಗುತ್ತೆ, ನಿಮಗೆ ಅನುಮತಿ ಕೊಟ್ಟಿದ್ದೀನಿ ಅಂತ ಒಂದು ಪತ್ರ ಕೊಡಬೇಕಾಗತ್ತೆ. ಸೊ ನೀವು ಹಣಕಾಸಿನ ನಿರೀಕ್ಷೆ ಇದ್ದರೆ ಅದನ್ನು ಎಕ್ಸ್ಪೆಕ್ಟ್ ಮಾಡಬೇಕು, ಅಂದರೆ ಅದನ್ನು ಗೌರವಧನನ ನೀವು ನಿರೀಕ್ಷೆ ಮಾಡೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ಈಗ ಯಾವುದೋ ಒಂದು ಫೇಮಸ್ ಪುಸ್ತಕ ಇದೆ, ಅದನ್ನು ನೀವು ಇಂಗ್ಲೀಷಿಂದ ಕನ್ನಡಕ್ಕೆ ಅನುವಾದ ಮಾಡ್ತೀರಾ ಅಂದರೆ ಕಾಪಿರೈಟ್ನ ಪರ್ಚೇಸ್ ಮಾಡಬೇಕಾಗತ್ತೆ. ಪರ್ಚೇಸ್ ಮಾಡಿ ಅವ್ರು ಕೇಳಿರೋ ಅಷ್ಟು normally five to twelve fifteen ಪರ್ಸೆಂಟ್ವರೆಗೂ ಕೇಳ್ತಾರೆ. ಬುಕ್ ಮುನ್ನೂರು ರೂಪಾಯಿ ಇದ್ದರೆ ನೀವು ಒಂದು ಐದು ಪರ್ಸೆಂಟ್ ಅಂತಂದರೂ ಕೂಡ ಅದು ಏನಕ್ಕೆ ಆಗುತ್ತೆ ಅಮೌಂಟು, ಅದನ್ನು ಕೊಟ್ಟು ನೀವು ಪರ್ಚೇಸ್ ಮಾಡಬೇಕು. ಆಮೇಲೆ ಕನ್ನಡದಲ್ಲಿ ಮಾಡಿ ಅದು ಚೆನ್ನಾಗಿ ಅನುವಾದ ಮಾಡಿ ಪ್ರಕಟ ಮಾಡಿ ಅದನ್ನು ಹಣ ಎಲ್ಲ ವಾಪಸ್ ತಗೊಳ್ಳೋ ದೊಡ್ಡ ಪ್ರಕ್ರಿಯೆ ಇದು. ಅರವತ್ತು ವರ್ಷ ಮೇಲ್ಪಟ್ಟಿರೋ ಪುಸ್ತಕಗಳಿಗೆ ಕಾಪಿರೈಟ್ ಇರೋದಿಲ್ಲ, ಬಟ್ ಅವನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಅನುವಾದ ಮಾಡಿರ್ತಾರೆ. ಸೊ ನೀವು ಯಾವ ಪುಸ್ತಕ ಮಾಡ್ತಿರ್ತೀರ ಮತ್ತು ಆ ಮೂಲ ಲೇಖಕರು, ಪಬ್ಲಿಷರು ಯಾರು ಅನ್ನೋದ್ರ ಮೇಲೆ ಈ ಅನುವಾದದ ಪ್ರಕ್ರಿಯೆ ಡಿಪೆಂಡ್ ಆಗಿರುತ್ತೆ. ಕೆಲವರು ಉಚಿತವಾಗೂ ಬೇರೆ ಭಾಷೆಗೆ ಬರುತ್ತೆ ಅಂತ ಕೊಡ್ತಾರೆ, ಬಟ್ ಎಲ್ಲರೂ ಕೊಡಲ್ಲ. ಗೊತ್ತಾಗ್ದಲೇ ಏನಾದರೂ ಮಾಡಿದ್ರೆ ಸೊ ನೀವು ತೊಂದರೆಗೆ ಸಿಗಾಕೊಳ್ತೀರಾ, ಯಾಕಂದರೆ ಒಂದು ಆ ಕಾಪಿರೈಟ್ ಉಲ್ಲಂಘನೆ ಆಗುತ್ತೆ. ಸೊ ಅದಂತೂ ನಿಜ. ಅನುವಾದ ಪುಸ್ತಕ ಪ್ರಕಟ ಮಾಡಬೇಕಾದ್ರೆ ಅನುವಾದ ನೀವು ಮೊದಲೇ ಮಾಡೋಕ್ಕೆ ಹೋಗ್ಬೇಡಿ, ರೈಟ್ಸ್ ತೊಗೊಂಡು ಆಮೇಲೆ ಮಾಡೋದು ಬೆಟರ್. ಸೊ ಇದು ನಿಮ್ಮ ಉತ್ತರ. ರವಿಕುಮಾರನವರು ಸಂಗ್ರಹ ಪುಸ್ತಕ, ಸಂಗ್ರಹ ಅಂದರೆ ಈಗ ಒಂದು ಹತ್ತು ಜನ ಏನೋ ಕತೆ ಬರೆದಿದ್ದಾರೆ, ಅದನ್ನೆಲ್ಲ ಒಂದು ಕಡೆ ಸಂಗ್ರಹಿಸಿ ನಾನು ಪುಸ್ತಕ ಮಾಡಿಬಿಡ್ತೀನಿ ಅಂದರೆ ಆಗೋದಿಲ್ಲ. ಅಷ್ಟು ಜನದ್ದು ನೀವು ಪರ್ಮಿಷನ್ ತೊಗೋಬೇಕು.
ಅದನ್ನು ಸಂಪಾದನೆ. ಸೊ ಸಂಪಾದನೆ ಅಂತಂದರೆ ಈ ಕತೆಗಳಿರ್ಬೋದು, ಯಾವುದೋ ಒಂದು ಟಾಪಿಕ್ ಕೊಟ್ಬಿಟ್ಟು ಈಗ ಯಾವುದೋ ಒಂದು ಫ್ರೆಂಡ್ಶಿಪ್ ಬಗ್ಗೆ ಒಂದು ಹತ್ತು ಜನದಿಂದ ಒಂದು ಆ ಎರಡೆರಡು ಕವನ, ಒಂದು ಇಪ್ಪತ್ತು ಕವನ ಸೇರೋ ಒಂದು ಪುಸ್ತಕ ಮಾಡ್ತೀವಿ ಅಂದರೆ ನೀವು ಸಂಪಾದಕ ಅಂತ ಹಾಕ್ತೀರ. ಆ ಪುಸ್ತಕದ ಸಂಪಾದನೆ ಮಾಡಿ ಸಂಪಾದಕನಾಗಿ ನೀವು ಪಬ್ಲಿಷ್ ಮಾಡ್ಬೋದು. ಅದರಲ್ಲಿ ಬೇಕಂದರೆ ನಿಮ್ಮದೊಂದು ಕವನ ಹಾಕ್ಕೋಬೋದು, ಬೇಡದಲ್ಲೇ ಇದ್ದರೆ ತೊಂದರೆ ಇಲ್ಲ. ಅದೇ ರೀತಿ ಲೇಖನಗಳು, ವಿಮರ್ಶೆಗಳು, ಕವನ ಅಥವಾ ಯಾವ ನಿಮ್ಮ ಊರಿನ ಬಗ್ಗೆ ನೀವು ಏನು ಬೇಕಾದರೂ ಮಾಹಿತಿನ ಸಂಪಾದನೆ ಮಾಡ್ಬೋದು. ಪ್ರಕಟ ಮಾಡೋದು ಆ್ಯಸ್ ಯೂಶುವಲ್ ಪ್ರಕಾಶನ, ಅದು ನಿಮ್ಮ ಒಂದು ಮರ್ಜಿಗೆ ಬಿಟ್ಟದ್ದು. ಸೊ ಭೀಮರಾಯ ಅನ್ನೋರು ವಾಟ್ಸಪ್ ಮಾಡಿ ಒಂದು ಸ್ವಂತ ಪ್ರಕಾಶನ ಮಾಡ್ಕೋಬೇಕು, ಮತ್ತು ಅದು ರಿಜಿಸ್ಟರ್ ಮಾಡಿಸೋದು ಹೇಗೆ, ಕಾಪಿರೈಟು ಮತ್ತು I S B N ಬಗ್ಗೆ ಕೇಳಿದ್ದಾರೆ. ಒಂದು ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತೀನಿ ನಾನು. ಸ್ವಂತ ಪ್ರಕಾಶನ ನೀವು ಮಾಡ್ಕೋಬೇಕು ಅಂತಂದರೆ ನಿಮ್ಮ ಪುಸ್ತಕ ಮಾತ್ರ ಪ್ರಕಟ ಮಾಡ್ತೀವಿ ಅಂದರೆ ಜಿ ಎಸ್ ಟಿ ಅವಶ್ಯಕತೆ ಇರೋದಿಲ್ಲ. ಸೊ ನೀವು ನಿಮ್ಮ ಪುಸ್ತಕವನ್ನು ಪ್ರಕಟಿಸಿ, ನಿಮ್ಮ ಪ್ಯಾನ್ ಇರುತ್ತೆ, ನಿಮ್ಮ ವೋಟರ್ I D ಇರುತ್ತೆ, ನಿಮ್ಮ ಆಧಾರ್ ಇರುತ್ತೆ. ಸೊ ಅದ್ರ ಮೇಲೆ ನೀವು ನಿಮ್ಮ I S B N ನಂಬರ್ನ ತೊಗೋಬೋದು, ಅದನ್ನು ರಿಜಿಸ್ಟ್ರ್ ಕೂಡ ಪುಸ್ತಕವನ್ನು ರಿಜಿಸ್ಟರ್ ಮಾಡ್ಬೋದು. ಇಲ್ಲಿ ಬೇರೆ ಪುಸ್ತಕ ಪ್ರಕಟ ಮಾಡ್ತೀವಿ, ನಾನೊಂದು ಪ್ರೊಫೆಷ್ನಲ್ ಆಗಿ ಒಂದು ಕನ್ನಡ ಪುಸ್ತಕ ಉದ್ಯಮವನ್ನು ಬೆಳೆಸೋದಕ್ಕೋಸ್ಕರ ಒಂದು ಪ್ರಕಾಶನ ಸಂಸ್ಥೆ ಶುರು ಮಾಡ್ತೀನಿ ಅಂದರೆ ಒಂದು ಎಂಟತ್ತು ಪುಸ್ತಕಗಳು ನಾನು ಪ್ರತಿ ವರ್ಷ ಮಾಡ್ಕೊಂಡು ಬರ್ತೀನಿ, ಒಂದು ನಾಲ್ಕೈದು ಪುಸ್ತಕ ಪ್ರತಿ ವರ್ಷ ಮಾಡ್ಕೊಬರ್ತೀನಿ ಅಂದರೆ ಆವಾಗ ನೀವು ಒಂದು ಜಿ ಎಸ್ ಟಿ ತೊಗೊಳ್ಳೋದು ಬೆಟರು. ನಿಮ್ಮ ಊರಿನ ಆಡಿಟರ್ ಹತ್ರ ಹೋದರೆ ಜಿ ಎಸ್ ಟಿ ತೊಗೊಳ್ಳೋದ್ರ ಬಗ್ಗೆ ಹೇಳ್ತಾರೆ. ಒಂದು ನ್ಯಾಷನಲ್ ಬ್ಯಾಂಕ್ ಅಕೌಂಟು ಮತ್ತು ಒಂದು ಅಡ್ರೆಸ್ ಪ್ರೂಫ್, ಆಧಾರ್ ಕಾರ್ಡ್ ಇದ್ದರೆ ನಿಮ್ಮದು ಆರಾಮಾಗಿ ನೀವು ಜಿ ಎಸ್ ಟಿ ತೊಗೋಬೋದು. ಬಟ್ ಜಿ ಎಸ್ ಟಿ ತೊಗೊಳ್ಳೋದು ಪ್ರತಿ ವರ್ಷ ಪ್ರೊಫೆಷ್ನಲ್ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಮೂರು ತಿಂಗಳಿಗೆ ಒಂದು ಸತಿ ಇವಾಗ ನೀವು ನಿಮ್ಮ ಪರ್ಚೇಸು ಮತ್ತು ಸೇಲ್ಸ್ ಡೀಟೇಲ್ಸ್ ಕೊಡಬೇಕಾಗುತ್ತೆ ವಿತ್ ಬಿಲ್ಲು. ಆಮೇಲೆ ಪ್ರತಿ ವರ್ಷಕ್ಕೆ ರಿಟರ್ನ್ ಮಾಡಬೇಕು, ಮೂರು ತಿಂಗಳಿಗೆ ಒಂದು ಸತಿ ರಿಟರ್ನ್ ಮಾಡಬೇಕು. ಆಮೇಲೆ ನೀವು ಪ್ರತಿ ವರ್ಷ ಆಡಿಟ್ರ್ ಫೀಸ್ನ ಕೊಡಬೇಕಾಗುತ್ತೆ. ಇವೆಲ್ಲ ಚಾರ್ಜಸ್ ಎಕ್ಸ್ಟ್ರಾ ಬರುತ್ತೆ, ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ, ಅದು ಯಾವುದೂ ಉಚಿತವಾಗಿರೋದಿಲ್ಲ. So I S B N number ತೊಗೋಬೇಕು ನೀವು. ನಿಮ್ಮದು ಸ್ವಂತ ಪ್ರಕಾಶನ ನಿಮ್ಮದೇ ಮಾಡ್ಕೋತೀರಾ. ಭೀಮರಾಯ್ ಅಂತ ಅವ್ರ ಹೆಸರು ಸರಿಯಾಗಿ ಹಾಕಿಲ್ಲ, ವಾಟ್ಸಪ್ಪಲ್ಲಿ ಕಾಣ್ತಾ ಇದೆ. ನಿಮ್ಮ ಪ್ಯಾನ್ ನಂಬರ್ ಇದ್ದರೆ ನಿಮ್ಮದೇ ಒಂದೇನೋ ಒಂದು ಸ್ವಂತ ಪ್ರಕಾಶನ, ಒಂದು ಆಕೃತಿ ಪುಸ್ತಕ ಅಂತನೋ ಒಂದೇನೋ ಒಂದು ನಿಮ್ಮ ಈಗ ಆಲ್ರೆಡಿ ಅದಿದೆ ಪ್ರಕಾಶನ ಸಂಸ್ಥೆ ಹೆಸರು, ಯಾವುದೋ ಒಂದು ಸಂಸ್ಥೆ, ಒಂದು ಪ್ರಕಾಶನ, ಒಂದು ಬೆಳದಿಂಗಳು ಪ್ರಕಾಶನ ಅಂತೇನೋ ಒಂದು ಶುರು ಮಾಡ್ಕೊಂಡ್ವಿ ಅಂತ ಇಟ್ಕೊಳ್ಳಿ. ಸೊ ಆ ಒಂದು ಪ್ರಕಾಶನಕ್ಕೆ ನೀವು ಹೆಸರು ಏನು ಬೇಕಾದ್ರೂ ಇಟ್ಕೊಳ್ಳಿ, ನಿಮ್ಮ ಪ್ಯಾನ್ ಇದ್ರ ಮೇಲೆ ನಡೆದೋಗುತ್ತೆ. ನಿಮ್ಮ ಪುಸ್ತಕ ನೀವು ಎಷ್ಟಾದರೂ ಮಾಡ್ಕೊಳ್ಳಿ, ಎಷ್ಟು ಪುಸ್ತಕ ಮಾಡಿಕೊಂಡ್ರು ನಿಮ್ಮ ಪ್ಯಾನ್ ಕಾರ್ಡ್ ಇರೋದ್ರಿಂದ ನೀವು ಟ್ರಾನ್ಸಾಕ್ಷನ್ಸ್ಗೆಲ್ಲ ಅದನ್ನೇ ಕೊಟ್ಕೋಬೋದು. ಸೊ ಅದು I S B N ತೊಗೋಬೇಕಂತ ಅಂದರೂ ಕೂಡ ನಿಮ್ಮ ಹೆಸರಲ್ಲೇ I S B N ತೊಗೋಬೋದು. ಪ್ರಕಾಶನದ ಹೆಸ್ರಿಗೆ I S B N ತೊಗೋಬೇಕಂದ್ರೆ ಪ್ರಕಾಶನ ರಿಜಿಸ್ಟರ್ ಆಗಿರಬೇಕು. ಲೇಖಕರ ಹೆಸರು ತೊಗೊಳ್ಳೋದಕ್ಕೆ ಯಾವುದೇ ಪ್ರಕಾಶನದ ರಿಜಿಸ್ಟ್ರೇಷನ್ ಅವಶ್ಯಕತೆ ಇರಲ್ಲ. ನಿಮ್ಮ ಪ್ಯಾನ್ ನಂಬರ್ ಮೇಲೆ I S B N ಕೊಡ್ತಾರೆ. I S B N ಬಂದ್ಬಿಟ್ಟು ವೆಬ್ಸೈಟ್ ಇದೆ, I S B N dot G O V dot in ಅಂತ.
I S B N ಅಂದರೆ the international standard book number ಅಂತ ಒಂದು ಯೂನಿಕ್ ನಂಬರ್ ಬರುತ್ತೆ, ಅಸೈನ್ ಆಗುತ್ತೆ ನಿಮ್ಮ ಬುಕ್ಕಿಗೆ. ಸೊ ಅದು ತರ್ಟೀನ್ ಡಿಜಿಟ್ ಇರುತ್ತೆ. ಅದಕ್ಕೊಂದು ಕೋಡ್ ಮಾಡ್ಕೊಂಡು ನೀವು ಪುಸ್ತಕದಲ್ಲಿ ಹಾಕ್ಕೋಬೋದು. ಒಳಗಡೆ ಪುಸ್ತಕದೊಳಗಡೆ I S B N number ಹಾಕ್ಕೋಬೋದು. I S B N ರಿಜಿಸ್ಟ್ರೇಷನಲ್ಲಿ ಇಂಡಿಯಾದಲ್ಲಿ ನಿಮ್ಮ ಪುಸ್ತಕ ಇಂಥ ವರ್ಷ ಬಂದಿದೆ ಅಂತ ಅಂದ್ಬಿಟ್ಟು ರಿಜಿಸ್ಟರ್ ಆಗುತ್ತೆ. ಈ ಪುಸ್ತಕದ ಹಿಂಭಾಗದಲ್ಲಿ ದೊಡ್ಡ ದೊಡ್ಡ ಸಂಶೋಧನೆಗಳು ಮಾಡಿದಾಗ ಬಿಬ್ಲಿಯೋಗ್ರಫಿ ಮಾಡಬೇಕಾದ್ರೆ ಈ I S B N number ಭಾಳ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತಾರೆ. I S B N number ತೊಗೊಳ್ಳೋದು ಸ್ವಲ್ಪ ಇಮೇಲ್ I D ಎಲ್ಲ ಇಟ್ಕೊಂಡು ಲಾಗಿನ್ I D create ಮಾಡೋದು ಸ್ವಲ್ಪ ಪ್ರೋಸೆಸ್ ಇರುತ್ತೆ ಎಲ್ಲ ಇದ್ರ ಕೆಲಸದ ಥರ. ಸೊ ನಿಮಗೆ ಗೊತ್ತಾದರೆ ನೀವು ವೆಬ್ಸೈಟ್ಗೆ ಹೋಗಿ ಮಾಡ್ಬೋದು, ಇಲ್ಲಾಂದ್ರೆ ಯಾರಾದರೂ I S B N number ತಕ್ಕೊಡೋರು ಸಾಕಷ್ಟು ಜನ ಇರ್ತಾರೆ. ಸರ್ವಿಸ್ ಚಾರ್ಜ್ ಆ್ಯಡ್ ಆಗುತ್ತೆ. ಈಗ ನನ್ನ ನಾನು ಸುಮಾರು ಜನಕ್ಕೆ I S B N number ತಕ್ಕೊಟ್ಟಿದ್ದೀನಿ. One thousand rupees service charge ತೊಗೋತೀನಿ ನಾನು. ಯಾಕಂದರೆ ಇದೊಂದು ಮೂರ್ನಾಲ್ಕು ದಿನ ಒಂದು ಎರಡು ಎರಡು ಮೂರು ಟೈಮ್ ನಾವು ಕೂತ್ಕೊಂಡು ಕಂಪ್ಯೂಟ್ರಲ್ಲಿ ಕೆಲಸ ಮಾಡಬೇಕಾಗತ್ತೆ. ಸೊ ಒಂದು ಸಾವಿರ ರೂಪಾಯಿ ಸರ್ವಿಸ್ ಚಾರ್ಜ್. ನೀವು ಬೇಕಂದರೆ I S B N number ಬೇಕಂದ್ರೆ ನಾನು double nine eight double six nine two three four ಟುಗೆ ನಿಮ್ಮ ಒಂದು ಡೀಟೇಲ್ಸನ್ನು ವಾಟ್ಸಪ್ ಮಾಡಿದ್ರೆ ನಾನು ಏನು ಕೊಡ್ಬೇಕು ನೀವು ಅಂತ ಕೇಳ್ತೀನಿ. ಅದನ್ನು ಕೊಟ್ಟರೆ I S B N number ತಕ್ಕೊಡ್ತೀನಿ with code. So ಇದು I S B N number, ಇದು ಕಾಪಿರೈಟ್ ಅಲ್ಲ, ಬಟ್ ನಿಮ್ಮ ಒಂದು ಪುಸ್ತಕ ಇದು ಆನ್ಲೈನಲ್ಲೆಲ್ಲ ನೀವು ಸೇಲ್ ಮಾಡೋಕೆ ಹಾಕೋಕ್ಕೆ ಸೊ ಇದಕ್ಕೆಲ್ಲ ಮತ್ತೆ ಒಂದು ಸ್ಟ್ಯಾಂಡರ್ಡ್ ಇರುತ್ತೆ. ಸೊ ಬುಕ್ ಪ್ರೊಫೆಷ್ನಲ್ ಆಗಿ ಬಂದಿದೆ ಅಂತ ಯು ಜಿ ಸಿ ಸ್ಕೇಲಲ್ಲಿ ಕೆಲಸ ಮಾಡೋರಿಗೆ ಒಂದು ಇನ್ಕ್ರಿಮೆಂಟ್ ಕೂಡ ಏನೋ ಅಥವಾ ಅಮೌಂಟ್ ಏನೋ ಸಿಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಆ ದೃಷ್ಟಿನಲ್ಲಿ I S B ಎನ್ನು ಈ ಗೌರ್ಮೆಂಟ್ ಜಾಬಲ್ಲಿರೋ ಲೆಕ್ಚರರ್ಸ್ಗೆ ಭಾಳ ಹೆಲ್ಪ್ಫುಲ್ಲು. ಇಲ್ಲ ನಾನು ಖಾಸಗಿ ಕೆಲಸದವನ್ನ, ನಾನು ಸುಮ್ಮನೆ ಪ್ರೊಫೆಷ್ನಲ್ ಒಂದು ಸ್ಟ್ಯಾಂಡರ್ಡ್ ಇರುತ್ತೆ, ನೀವು I S B N ನಂಬರ್ನ ಆ್ಯಡ್ ಆನ್ ಮಾಡ್ಕೋಬೋದು. ಇರಲೇಬೇಕಾ? ಸೊ ಅದು ನಿಮ್ಮಿಷ್ಟ. ಕಾಪಿರೈಟ್ ಬಂದ್ಬಿಟ್ಟು ಬಗ್ಗೆ ಮಾತಾಡಿದ್ದಾರೆ. ಕಾಪಿರೈಟ್ ಅನ್ನೋದು ಅದು ತುಂಬ ದೊಡ್ಡ ಮಟ್ಟದಲ್ಲಿದೆ. ಒಂದು ಕಾಪಿರೈಟ್ ವೆಬ್ಸೈಟ್ ಬೇರೆ ಇರುತ್ತೆ, ಅಲ್ಲೆಲ್ಲ ರಿಜಿಸ್ಟರ್. ಸೊ ಅದು ಕನ್ನಡ ಪುಸ್ತಕಗಳಿಗೆ ಅವಶ್ಯಕತೆ ಏನಿಲ್ಲ. ಕಾಪಿರೈಟ್ ಅಂದರೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಬೆಂಗಳೂರಲ್ಲಿ ಈಗೆಲ್ಲ ಒಂದೇ ಸ್ಟೆಪ್ಪಲ್ಲಿ ಆಗುತ್ತಂತ. ಸೊ ಮೊದಲು ಎರಡು ಥರ ಇತ್ತು. ಆ ಒಂದು ಸ್ಟೆಪ್ಪಲ್ಲಿ ಒಂದು ಫಾರಮ್ ಕೊಡ್ತಾರೆ, ನೀವು ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡಿಸ್ಕೊಳ್ಳೋದು ಭಾಳ ಸಿಂಪಲ್ಲು. ಅದು ಆನ್ಲೈನಲ್ಲಿ ಇಲ್ಲ, ನೀವು ಕಬ್ಬನ್ ಪಾರ್ಕ್ ಲೈಬ್ರರಿನಲ್ಲೇ ಇದನ್ನು ವಿಚಾರಿಸ್ಬೇಕಾಗತ್ತೆ. ಕಾಪಿರೈಟ್ ಮಾಡಿಸ್ಕೊಳೋದು ಅಂದರೆ ನಿಮ್ಮ ಹೆಸರಿಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಈ ಬುಕ್ಕು ಈ ಪ್ರಕಾಶನದ್ದು ನಿಮ್ಮದೇ ಅಂತ. ಅದು ಕಾಪಿರೈಟ್. ಅದು ಏನಕ್ಕೆ ಉಪಯೋಗ ಬರುತ್ತೆ ಅಂದರೆ, ಮೊದಲೆಲ್ಲ ಇತ್ತು ಸಗಟು ಖರೀದಿ ಅಂತ. ಆ ಗ್ರಂಥಾಲಯ ಇಲಾಖೆ ಮುನ್ನೂರು ಪ್ರತಿಗಳನ್ನ ಪರ್ಚೇಸ್ ಮಾಡ್ತಾಯಿತ್ತು. ಅದು ಇತ್ತೀಚೆಗೆ ಸರಿಯಾಗಿ ಆಗ್ತಾ ಇಲ್ಲ. ನಿಮ್ಮ ಪುಸ್ತಕಕ್ಕೆ ಅವರು ಏನು ಕೊಟ್ಟಿರ್ತಾರೆ ಅದನ್ನು ಇಟ್ಕೊಂಡಿದ್ರೆ ಗ್ರಂಥಾಲಯ ಇಲಾಖೆ ಏನಾದ್ರು ಪುಸ್ತಕ ಖರೀದಿ ಪ್ರಕ್ರಿಯೆಯಲ್ಲಿ ಕಾಲ್ ಮಾಡಿದಾಗ ನೀವು ಅದನ್ನು ಎನ್ಕ್ಲೋಸ್ ಮಾಡಿ ನಿಮ್ಮ ಪುಸ್ತಕನ ಅಪ್ಲೈ ಮಾಡ್ಬೋದು. ಆಯ್ಕೆ ಆದರೆ ಆ ಗ್ರಂಥಾಲಯಗಳಲ್ಲಿ ಕೊಳ್ಳುವ ಒಂದು ಅವಕಾಶ ಇರುತ್ತೆ. ಅದು ಗ್ಯಾರಂಟಿ ಇಲ್ಲ. ಅದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಲೇಖಕರುಗಳು ಆ ಪುಸ್ತಕವನ್ನು ಪ್ರಕಾಶನಕ್ಕೆ ಕೊಡೋದು ಮತ್ತು ಮತ್ತೊಂದು ಮಾಡೋದನ್ನು ಯೋಚನೆ ಮಾಡಬೇಕು. ಏ ಲೈಬ್ರರಿ ಅವ್ರು ಬಿಡಿ ಮುನ್ನೂರು ಕಾಪಿ ತೊಗೊಳ್ತಾರೆ ಅನ್ನೋದು ಇನ್ನೂ ನಾಲ್ಕೈದು ವರ್ಷ ಆಗಿದೆ. ಇವೆಲ್ಲ ಪದ್ಧತಿ ಭಾಳ ಹದಗೆಟ್ಟು ಸೊ ಜನಕ್ಕೆ ಅರ್ಥ ಆಗ್ತಾ ಇಲ್ಲ ಲೇಖಕರುಗಳಿಗೆ. ಕರೋನಾ ನಂತರ ಎಲ್ಲ ಚೇಂಜ್ ಆಗಿದೆ. ಸೊ ಹಾಗಾಗಿ ಪ್ರಕಾಶಕರ ಮೇಲೆ ದಯವಿಟ್ಟು ಲೇಖಕರುಗಳು, ಏ ನನ್ನ ಬಿಡಿ ಸರ್, ನನ್ನ ಪುಸ್ತಕ ಆಯ್ಕೆ ಆಗುತ್ತೆ, ನಾನು ಅಲ್ಲ ಅಷ್ಟು ಪುಸ್ತಕ ಬರೆದಿದ್ದೆ, ಇಷ್ಟು ಪುಸ್ತಕ ಬರೆದಿದ್ದೆ, ಮುನ್ನೂರು ಪ್ರತಿ ಲೈಬ್ರರಿ ತೊಗೋತಾರೆ, ನಿಮಗೇನು ಒಳ್ಳೆ ದುಡ್ಡು ಮಾಡಿಕೊಡ್ತೀರಾ ಅಂತೆಲ್ಲ ಒಂದು ದೊಡ್ಡ ಮಾತನ್ನು ಹಾಡೋಕ್ಕೆ ಹೋಗಬೇಡಿ. ತುಂಬ ಕಷ್ಟ ಇದೆ, ಅದೆಲ್ಲ ಆಗುವಂಥ ಮಾತಲ್ಲ. ಸೊ ಇಷ್ಟು ಪ್ರಶ್ನೆಗಳು ಮತ್ತು ಉತ್ತರಗಳು. ಇನ್ನೂ ಏನಾದ್ರು ಇದ್ದರೆ ನೀವು ಕಮೆಂಟ್ ಮಾಡಿ. ನನ್ನ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ನೀವು ವಾಟ್ಸಪ್ ಕೂಡ ಮಾಡ್ಬೋದು. ಈ ಒಂದು ವಿಡಿಯೋ ಕನ್ಕ್ಲೂಡ್ ಮಾಡೋದಕ್ಕೆ ಹೇಳ್ತೇನೆ, ರೀಡರ್ಸು ತುಂಬ ಕಮ್ಮಿ ಇದ್ದಾರೆ. ಸೊ ನಿಮ್ಮ ಪುಸ್ತಕನ ಯಾರು ಓದ್ತಾರೆ, ಎಷ್ಟು ಪ್ರತಿಗಳು ಬೇಕಾಗತ್ತೆ, ಎಷ್ಟು ಜನ ದುಡ್ಡು ಕೊಟ್ಟು ತೊಗೊಂಡು ಹೋಗ್ತಾರೆ, ಎಷ್ಟು ಜನಕ್ಕೆ ಉಚಿತವಾಗಿ ಹಂಚಬೇಕು, ಇವನ್ನೆಲ್ಲ ತಲೆಯಲ್ಲಿಟ್ಕೊಂಡು ನೀವು ನಿಮ್ಮ ಪುಸ್ತಕವನ್ನು ಪ್ರಕಟ ಮಾಡಿ. ಆದಷ್ಟು ತುಂಬ ಕಷ್ಟಪಟ್ಟು ದುಡ್ದಿರೋ ದುಡ್ಡಿದ್ರೆ ನಿಮ್ಮ ಪುಸ್ತಕವನ್ನು ಇವತ್ತು ಒಂದು ಪ್ರಿಂಟೆಡ್ ಫಾರಮಲ್ಲಿ ಪ್ರಿಂಟ್ ಮಾಡಲೇಬೇಕು ಅಂತೇನಿಲ್ಲ, ಇ ಬುಕ್ ಕೂಡ ಮಾಡ್ಬೋದು. ಅಥವಾ ನಿಮಗೆ ಎಷ್ಟೇ ಪ್ರತಿ ಬೇಕೋ, ಇಪ್ಪತ್ತೈದೇ ಪ್ರತಿ ಬೇಕು ಅಂದರೂ ಕೂಡ ಅಷ್ಟೇ ಕೂಡ ನೀವು ಪ್ರಕಟ ಮಾಡ್ಕೋಬೋದು. ದಯವಿಟ್ಟು ಅದನ್ನು ಗಮನದಲ್ಲಿಟ್ಕೊಂಡು ಪ್ರಕಟ ಮಾಡಿ. ಕಷ್ಟಪಟ್ಟು ದುಡಿದ ಹಣವನ್ನು ಹಾಳು ಮಾಡ್ಕೋಬೇಡಿ. ಸಾಕಷ್ಟು ಮುತುವರ್ಜಿ ವಹಿಸಿ ಪುಸ್ತಕವನ್ನು ಹೊರತನ್ನಿ, ಯಾವುದೇ ತಪ್ಪುಗಳಿಲ್ದಲೆ ಪ್ರೊಫೆಷ್ನಲ್ ಆಗಿ ತೊಗೊಂಬನ್ನಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.